ಹಾಯ್ ಎಲ್ಲರಿಗೂ ನಮಸ್ಕಾರ, ನಾನು ಕಾವ್ಯ. ಇದು ನಿಮ್ಮ ಪ್ರೀತಿಯ ಕಥಾಪ್ರಪಂಚ ಯೂಟ್ಯೂಬ್ ಚಾನಲ್. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇನೆ ಕಥೆಯನ್ನು ಕೇಳ್ತಿದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಹೃದಯದ ಒಡತಿ ಅಧ್ಯಾಯ ತೊಂಬತ್ತೇಳು. ಹಿಂದಿನ ಸಂಚಿಕೆಯಲ್ಲಿ ಗ್ರಂಥ್ ಮತ್ತು ನಿಶು ಆಶ್ರಮವನ್ನು ತಲುಪಿದ್ದಾಗಿದೆ. ಗ್ರಂಥ್ ಆಶ್ರಮದ ಕುರಿತು ಪ್ರತಿಯೊಂದನ್ನು ಪರಿಚಯಿಸುತ್ತಿದ್ದರೆ ಎಲ್ಲವನ್ನು ನಿಶು ಆಸ್ಥೆಯಿಂದ ಕೇಳುತ್ತಿದ್ದಳು. ಅಲ್ಲಿನ ತಂಪಾಗಿರುವ ವಾತಾವರಣ, ಸ್ವಚ್ಛತೆ, ದೈವಿಕ ಪರಿಮಳ ಬೇರೆಯದೇ ಲೋಕಕ್ಕೆ ಕೊಂಡೊಯ್ಯುತ್ತಿತ್ತು. ಈ ಗಾಳಿಯ ಪರಿಮಳ ಎಷ್ಟು ಚೆನ್ನಾಗಿದೆ ಎಂದಿದ್ದಳು. ಹೌದು, ಇಲ್ಲಿ ಗಿಡಮೂಲಿಕೆಗಳು, ಗಂಧ, ಪಾರಿಜಾತ ಇನ್ನೂ ಹಲವು ಔಷಧಿಗಾಗಿ ಬಳಸ್ತಾರೆ, ಹಾಗಾಗಿ ಈ ಘಮ ಎಂದಿದ್ದ. ಸ್ವಲ್ಪ ಕೊಠಡಿಗಳನ್ನಷ್ಟೇ ನೋಡುತ್ತಾರೆ, ಎಲ್ಲ ರೂಮ್ ಒಂದೇ ಮಾದರಿಯಲ್ಲಿದ್ದವು. ಹಾಗಾಗಿ ಅಷ್ಟರಲ್ಲಿ ಮಲ್ಲಿ ಕಷಾಯ ಹಿಡಿದು ಬಂದಿದ್ದ. ಗ್ರಂಥ್ ಒಂದು ಗುಟುಕು ಕುಡಿದು, ಆಮ ಇದನ್ನು ತುಂಬಾ ಮಿಸ್ ಮಾಡ್ಕೊಳ್ತಿದ್ದೆ, ನಾಲಿಗೆ ಚಪ್ಪರಿಸಿ ಸವಿದಿದ್ದ. ನಿಶು ಅದರ ಬಣ್ಣವನ್ನೇ ನೋಡುತ್ತಿದ್ದವಳು ಗ್ರಂಥ್ ಅದರ ರುಚಿಯನ್ನು ಹೊಗಳಿದಾಗ ಕುಡಿಯುತ್ತಾಳೆ. ತುಳಸಿ ನಿಂಬೆಯಿಂದ ಮಾಡಿದ್ದಾರೆ, ಸಿಹಿಗಾಗಿ ಜೇನು ಬೆರೆಸಿದ್ದಾರೆ, ಹದವಾಗಿತ್ತು. ಗ್ರಂಥ್ ನಿಶುಗೆ ಉಳಿಯಲು ಕೋಣೆ ತೋರಿಸಿ ತಾನು ಯಾವಾಗಲೂ ಉಳಿಯುವ ಕೋಣೆಯತ್ತ ನಡೆದಿದ್ದ. ಇಬ್ಬರು ಸ್ನಾನ ಮುಗಿಸಿ ಊಟದ ಹಾಲ್ಗೆ ಬಂದಿದ್ದರು. ನೆಲದಲ್ಲಿ ಕೂರಲು ಸಾಲಾಗಿ ಮಣೆ ಹಾಕಲಾಗಿತ್ತು. ಇಬ್ಬರು ಕೂತೊಡನೆ ಎರಡು ಬಾಳೆ ಎಲೆ ಹಾಕಿ ಭತ್ತದ ಅಕ್ಕಿಯ ಅನ್ನ, ತರಕಾರಿ ಹುಳಿ ಜೊತೆಗೆ ಸ್ವಲ್ಪ ಗೋಧಿ ಪಾಯಸ, ಅದರ ಮೇಲೆ ತುಪ್ಪ, ಹಾಗೆ ಒಂದು ಗ್ಲಾಸ್ ಮಜ್ಜಿಗೆ ತಂದಿಡುತ್ತಾರೆ. ಊಟ ಬಹಳವೇ ರುಚಿಯಾಗಿತ್ತು. ಅತಿಯಾಗಿ ಮಸಾಲೆ ಬಳಸದೆ ಸ್ವಲ್ಪವೇ ಕೊಬ್ಬರಿ ಎಣ್ಣೆ ಬಳಸಿ ಅಲ್ಲಿಯೇ ತೋಟದಲ್ಲಿ ಬೆಳೆದಿದ್ದ ತರಕಾರಿ, ಸೊಪ್ಪು, ತಾವೇ ಹಸುವಿನ ಹಾಲಿನಿಂದ ತಯಾರಿಸುವ ಮಜ್ಜಿಗೆ. ಆಹಾ, ಇಲ್ಲಿ ವಾಸಿಸುವವರು ಅದೃಷ್ಟವಂತರೆನಿಸಿತು ನಿಶುಗೆ. ಅಲ್ಲಿಂದ ಇಬ್ಬರು ಗುರುಗಳು ಇರುವಲ್ಲಿಗೆ ಹೋಗುತ್ತಾರೆ. ಶ್ರೀಕಂಠದತ್ತರು ಯಾವುದೋ ಪುಸ್ತಕ ಹಿಡಿದು ಕೂತಿದ್ದರು. ಗ್ರಂಥ್ ಮೆಲ್ಲಗೆ ಗುರುಗಳೇ ಎಂದಿದ್ದ. ಅವರ ಮುಖದಲ್ಲಿ ಮಂದಹಾಸ ಮೂಡಿತ್ತು. ತಲೆ ಎತ್ತದೆ ತಮ್ಮ ಮುಂದೆ ಕೂರುವಂತೆ ತೋರುತ್ತಾರೆ. ಇಬ್ಬರು ಕುಳಿತ ನಂತರ ತಲೆ ಎತ್ತುತ್ತಾರೆ. ಹೇಗಿದ್ದೀರಾ ಮದುಮಕ್ಕಳು? ಇಬ್ಬರು ಒಟ್ಟಿಗೆ ಚೆನ್ನಾಗಿದ್ದೀವಿ ಎಂದಿದ್ದರು. ಗುರುಗಳು ನಕ್ಕವರು, ಒಳ್ಳೆಯದು, ಯಾವಾಗಲೂ ಹೀಗೆ ಇಬ್ಬರು ಒಟ್ಟಿಗೆ ಉತ್ತರಿಸಬೇಕು. ಮುಂದೆ ಬಂದಾಗ ನಾನು ಚೆನ್ನಾಗಿದ್ದೀರಾ ಎಂದಾಗ ಒಬ್ಬರು ಮಾತ್ರ ಚೆನ್ನಾಗಿದ್ದೀವಿ ಗುರುಗಳೇ ಅಂದರೆ ಅದರ ಅರ್ಥ ಅವ್ರು ಮಾತ್ರ ಚೆನ್ನಾಗಿದ್ದಾರೆ, ಇನ್ನೊಬ್ಬರು ಖುಷಿಯಾಗಿಲ್ಲ ಅಂತ ಹಾಸ್ಯ ಮಾಡಿದ್ದರು. ಇಬ್ಬರು ನಕ್ಕರಷ್ಟೇ. ಅವರು ಕೂತಿದ್ದ ಭಂಗಿ, ಮುಖದಲ್ಲಿನ ಗಂಭೀರತೆ ಕಂಡು ನಿಶು ಹೆದರಿದ್ದಳು. ಆದರೆ ಈಗ ಅವರ ವ್ಯಕ್ತಿತ್ವ ಹಿಡಿಸಿತ್ತು. ಏನಮ್ಮ ನಿನ್ನ ಹೆಸರು? ನಿಶ್ಚಿತ ಎಂದೇಳಿ ಗ್ರಂಥ್ ಉತ್ತರಿಸಿದ್ದ.
ಅಯ್ಯ ಗ್ರಂಥ್, ನಿನ್ನ ಬಾಯಿ ಮುಚ್ಚಿ ಕೂರುವೆಯಾ? ಆಕೆಯ ಹೆಸರು, ವಯಸ್ಸು, ವೃತ್ತಿ, ಅವಳ ತಂದೆ ತಾಯಿ ಹೆಸರು ಎಲ್ಲವೂ ನಿನ್ನ ಮೂಲಕ ನನಗೆ ತಿಳಿದಿದೆ. ಆದರೆ ನಾನು ಆಕೆಯನ್ನು ಮಾತಾಡಿಸುವ ಸಲುವಾಗಿ ಕೇಳಿದ್ದಷ್ಟೆ. ನಿಶು ನಕ್ಕವಳು, ನನ್ನ ಹೆಸರು ನಿಶ್ಚಿತ ಆನಂದ್ ಗುರುಗಳೇ ಎಂದಿದ್ದಳು ತನ್ನ ಮೃದು ದನಿಯಲ್ಲಿ. ಒಳ್ಳೇದು ಮಗು, ಈ ಕೋಪಿಷ್ಟ ನಿನಗ್ಯಾಕಿಷ್ಟ ಆದ? ಪ್ರಪಂಚದಲ್ಲಿ ಸಾಕಷ್ಟು ಗಂಡುಗಳಿದ್ದಾರಲ್ವೇ? ನಿಶು ಕಣ್ಣು ಕಿರಿದಾಗಿಸಿದವಳು, ಇದೆಂಥ ಪ್ರಶ್ನೆ ಗುರುಗಳೇ, ನಾವು ಈಗಷ್ಟೇ ಊಟ ಮಾಡಿದೆವು, ಬಹಳ ರುಚಿಯಾಗಿತ್ತು. ಪ್ರಪಂಚದಲ್ಲಿ ಕೋಟ್ಯಾಂತರ ಜೀವರಾಶಿಗಳಿವೆ, ಆದರೆ ಆ ಅನ್ನದ ಮೇಲೆ ನಮ್ಮದೇ ಹೆಸರು ಯಾಕೆ ಇತ್ತು? ಅದು ಬೇರೆಯವರ ಪಾಲಾಗಬಹುದಿತ್ತಲ್ಲ. ಅದನ್ನೇ ಋಣ ಅನ್ನೋದು. ಅದನ್ನು ದೇವರೇ ನಮಗಾಗಿ ತೆಗೆದಿರಿಸಿದ್ದಾನೆ. ಹಾಗೆಯೇ ನಾನು ಗ್ರಂಥ್ಗಾಗಿ ಮಾತ್ರ ಮೀಸಲು ಅಂತ ಮೊದಲೇ ನಿಶ್ಚಯಿಸಿ ಆಗಿದೆ. ಯಾವುದೋ ಸಣ್ಣ ಕುಗ್ರಾಮದಲ್ಲಿ ಹುಟ್ಟಿದ ನಾನು ಕೆಲಸಕ್ಕೆ ಬೇಕಾದಷ್ಟು ಪಟ್ಟಣಗಳನ್ನು ಬಿಟ್ಟು ಗ್ರಂಥ್ ಇರುವಲ್ಲಿಗೆ ಬಂದಿದ್ದೀನಿ. ನಮ್ಮಿಬ್ಬರ ಭೇಟಿಯಾಗಿದೆ. ಇದೆಲ್ಲ ಪೂರ್ವ ನಿರ್ಧಾರಿತವಲ್ಲವೇ ಗುರುಗಳೇ ಎಂದಿದ್ದಳು. ಗುರುಗಳು ಗ್ರಂಥ್ನತ್ತ ನೋಡಿ ಭೇಷ್ ಎಂದಿದ್ದರು ಕಣ್ಣಿನಲ್ಲೇ. ಅಂದಾಗೆ ನೀನು ವೃತ್ತಿಯಲ್ಲಿ ಶಿಕ್ಷಕಿ ಅನ್ನೋದು ಮರೆತಿಯೇ ಬಿಟ್ಟಿದ್ದೆ ನೋಡು, ತುಂಬ ಚೆನ್ನಾಗಿ ವಿವರಿಸಿದೆ ಎಂದಿದ್ದರು. ಇಬ್ಬರು ರಾತ್ರಿ ಊಟ ಮುಗಿಸಿ ನಿದ್ದೆಗೆ ಜಾರಿದರು. ಗ್ರಂಥ್ ಹೇಳಿದಂತೆ ನಿಶು ಐದು ಗಂಟೆಗೆ ಅಲಾರಾಂ ಇಟ್ಟಿದ್ದಳು. ಅದು ಶಬ್ದ ಮಾಡುವ ಮುನ್ನ ಎದ್ದವಳು ಸ್ನಾನ ಮುಗಿಸಿ ಚೂಡಿದಾರ್ ತೊಟ್ಟು ಹೊರ ಬರುತ್ತಾಳೆ. ಅಷ್ಟರಲ್ಲಿ ರೂಮ್ ಬಾಗಿಲು ಬಡಿಯುವ ಸದ್ದು. ಒಳಗಿನಿಂದಲೇ ಯಾರು ಎಂದಿದ್ದಳು. ಅಯ್ಯೋ ಬಾಗಿಲು ತೆಗೆಯೇ ನಿಶು ಪುಟ್ಟ, ನಾನು ಬಂದಿದ್ದೀನಿ ಅತ್ತಲಿಂದ ಧ್ವನಿ ಕೇಳಿತ್ತು. ಅರೆ, ಇದು ಅಜ್ಜಿ ಧ್ವನಿ ಅಲ್ವಾ? ಓಡಿ ಬಾಗಿಲು ತೆರೆದು ಎದುರಿಗೆ ರೇಷ್ಮೆ ಸೀರೆ ಉಟ್ಟು ಕೈತುಂಬ ಬಳೆ, ಮುಡಿಯಲ್ಲಿ ಹೂವು ಮುಡಿದು ನಿಂತಿದ್ದ ಅಜ್ಜಿಯನ್ನು ಅಪ್ಪಿದ್ದಳು. ಯಾವಾಗ ಬಂದ್ರಿ ಅಜ್ಜಿ? ಅದು ಇಷ್ಟು ಬೇಗ? ತಾತ ಎಲ್ಲಿ? ಅವರು ಗ್ರಂಥ್ ಕೋಣೆಗೆ ಹೋಗಿದ್ದಾರೆ. ನೀನು ಮದುವೆಗೆ ಕರೆಯದೇ ಇದ್ದರೇನು, ನನ್ನ ಮೊಮ್ಮಗ ಗ್ರಂಥ್ ಕರೆದಿದ್ದಾನೆ, ಹಾಗಾಗಿ ಬಂದ್ವಿ. ನಿಶು ಮಾತಾಡುವ ಮುನ್ನ ಹಳ್ಳಿಯಿಂದ ಬಂದಿದ್ದ ಭಾಗ್ಯಾಂಟಿ ಮತ್ತೆ ಐದಾರು ಹೆಂಗಸರು ಬರುತ್ತಾರೆ. ಅವರನ್ನೆಲ್ಲ ಮಾತಾಡಿಸಿದವಳು ಎಲ್ಲರ ಸಹಾಯದೊಂದಿಗೆ ಸೀರೆ ಉಡಿಸಿಕೊಂಡು ತಲೆಗೆ ಮೊಗ್ಗಿನ ಜಡೆ ಹಾಕಿಸಿಕೊಳ್ಳುವಷ್ಟರಲ್ಲಿ ಸಾಕ್ಷಿ ಬಂದಿದ್ದಳು. ಅಬ್ಬಾ, ಎಲ್ಲಿ ನಾನು ಬರುವಷ್ಟರಲ್ಲಿ ಮೇಕಪ್ ಯಾರಾದರೂ ಮಾಡಿರ್ತಾರೋ ಅಂದ್ಕೊಂಡೆ. ಸದ್ಯ ಅದೊಂದು ಕೆಲಸ ನನ್ನ ಪಾಲಿಗಿದೆ. ನನ್ನ ಮುದ್ದು ಗೊಂಬೆ ಚಿತಾ ಬೇಬಿಗೆ ನಾನೀಗ ಮೇಕಪ್ ಮಾಡ್ತೀನಿ ಎಂದಿದ್ದಳು. ನೀವೊಬ್ಬರೇ ಅಲ್ಲ, ನಮ್ಮ ಗೊಂಬೆಗೆ ನಾವು ಕೂಡ ಮೇಕಪ್ ಮಾಡೋಕ್ಕೆ ಹೆಲ್ಪ್ ಮಾಡ್ತೀವಿ.
ಎಂಬ ಧ್ವನಿ ಬಂದತ್ತ ಎಲ್ಲರೂ ತಿರುಗಿದ್ದರು. ಬಾಗಿಲಲ್ಲಿ ದೀಪು, ಪ್ರಾಚಿ, ಮಾಧವಿ ನಿಂತಿದ್ದರು. ಪ್ರಾಚಿ, ಸಾಕ್ಷಿ ಸೇರಿ ನಿಶುಳನ್ನು ಅಂದದ ಪುತ್ಥಳಿಯಂತೆ ಅಲಂಕಾರ ಮಾಡುತ್ತಾರೆ. ಅಂದಗಾತಿ ನಿಶು ಮದುವೆ ಹೆಣ್ಣಿನ ಅಲಂಕಾರದಲ್ಲಿ ಅಪ್ಸರೆಯಂತೆ ಕಂಗೊಳಿಸುತ್ತಿದ್ದಳು. ರೆಡ್ ಹಾಗೂ ಗೋಲ್ಡನ್ ಕಲರ್ ರೇಷ್ಮೆ ಸೀರೆಯುಟ್ಟು. ತನ್ನ ತಾಯಿಯ ಒಡವೆಗಳನ್ನು ತೊಟ್ಟು ಕೈತುಂಬ ಕಪ್ಪು ಗಾಜಿನ ಬಳೆಗಳು, ಮುಡಿಯಲ್ಲಿನ ಮೊಗ್ಗಿನ ಜಡೆ, ಮುಖಕ್ಕೆ ಮಾಡಿರುವ ಮೇಕಪ್ ಎಲ್ಲವೂ ಪರ್ಫೆಕ್ಟ್ ಆಗಿತ್ತು. ಪುರೋಹಿತರ ಅಣತಿಯಂತೆ ಗೌರಿ ಪೂಜೆ ಮಾಡತೊಡಗುತ್ತಾಳೆ. ಆಶ್ರಮದ ಆವರಣದಲ್ಲಿ ಧಾರೆಗಾಗಿ ಮಂಟಪ ಸಿದ್ಧವಾಗಿತ್ತು. ಪೂರ್ತಿ ಮಂಟಪ ಹೂವಿನಿಂದ ಅಲಂಕರಿಸಲಾಗಿತ್ತು. ಗ್ರಂಥ್ ಹಸೆಮಣೆ ಏರಿ ಪುರೋಹಿತರು ಹೇಳಿಕೊಟ್ಟ ಶಾಸ್ತ್ರ ಮಾಡುತ್ತಿದ್ದ. ಎದುರಿಗೆ ಒಂದಷ್ಟು ಕುರ್ಚಿಗಳನ್ನು ಜೋಡಿಸಿದ್ದರು. ರವಿಕಾಂತ್ ಮಾಧವಿ ವರನ ತಂದೆ ತಾಯಿಯಾಗಿ ಶಾಸ್ತ್ರ ಮಾಡುತ್ತಿದ್ದರೆ ಅಜ್ಜಿ ತಾತ ನಿಶುಳ ಕಡೆಯಿಂದ ಕೂತಿದ್ದರು. ಪ್ರಾಚಿ ದುಷ್, ಸಾಕ್ಷಿ ನಿರಂಜನ್, ಹಳ್ಳಿಯ ಒಂದಷ್ಟು ಜನ, ಸುಗುಣ ಆಕೆಯ ಪತಿ ಶೇಖರ, ಆಶ್ರಮದ ಒಂದಷ್ಟು ಮಂದಿ ನಿಶು ಗ್ರಂಥ್ ಮದ್ವೆಗೆ ಸಾಕ್ಷಿಯಾಗಿದ್ದರು. ವಧು ಕರೆದುಕೊಂಡು ಬನ್ನಿ ಎಂದಾಗ ನಿಶು ಸಾಕ್ಷಿ ಹಾಗೂ ದೀಪುವಿನೊಂದಿಗೆ ಹೆಜ್ಜೆ ಮೇಲೆ ಹೆಜ್ಜೆ ಇಟ್ಟು ನಡೆದು ಬರುತ್ತಾಳೆ. ಬಂದು ಹಸೆಮಣೆ ಮೇಲೆ ಕೂತವಳು ನಾಚಿಕೆಯಿಂದ ತಲೆ ತಗ್ಗಿಸಿದರೆ ಗ್ರಂಥ್ ತನ್ನ ಪಕ್ಕ ಕೂತ ತನ್ನವಳನ್ನು ತಲೆ ಎತ್ತಿ ನೋಡಿದ್ದ. ಅವಳ ಸೌಂದರ್ಯಕ್ಕೆ ಸೋತು ಶರಣಾಗಿದ್ದ. ಶಾಸ್ತ್ರಗಳೆಲ್ಲ ಪೂರ್ಣಗೊಂಡು ಮಾಂಗಲ್ಯಧಾರಣೆ ಮಾಡುವಂತೆ ಹೇಳಿದ್ದರು. ಕೈಯಲ್ಲಿ ಮಾಂಗಲ್ಯ ಹಿಡಿದವನ ಕೈಗಳು ನಡುಗುತ್ತಿದ್ದವು. ಮೇಲೆ ನೋಡಿದವ ಅತ್ತೆ ಮಾವ ನಿಮ್ಮ ಮಗಳನ್ನ ಮದುವೆಯಾಗಲು ನಿಮ್ಮ ಒಪ್ಪಿಗೆ ಇದೆ ಎಂದುಕೊಳ್ತೀನಿ. ನಮ್ಮಿಬ್ಬರಿಗೂ ಆಶೀರ್ವಾದ ಮಾಡಿ ತುಂಬು ಮನಸ್ಸಿನಿಂದ ಕೇಳಿಕೊಂಡಿದ್ದ. ನಂತರ ನಿಶುಳತ್ತ ನೋಡಿ ನಿನಗೆ ಒಪ್ಪಿಗೆಯಾ? ಎಂದಿದ್ದ. ಅವನು ಎಲ್ಲರೆದುರು ತನಗೆ ಗೌರವ ನೀಡಿ ಒಪ್ಪಿಗೆ ಕೇಳಿದ್ದು ನಿಶುಗೆ ಹಿಡಿಸಿತ್ತು. ಎಲ್ಲರಂತಲ್ಲ ನನ್ನವನು ಮನಸ್ಸು ಒಲಿದಿತ್ತು. ನಿಶು ಒಪ್ಪಿಗೆ ಎಂಬಂತೆ ತಲೆ ಆಡಿಸಿದೊಡನೆ ಮೂರು ಗಂಟು ಹಾಕಿದವ ಅವಳ ಹಣೆಗೆ ಚುಂಬಿಸಿ welcome to my life Missus Granth ಎಂದಿದ್ದ. ಎಲ್ಲರೂ ಓ ಎಂದು ಚೀರಿದ್ದರು. ನಿಶು ಕಣ್ಣಲ್ಲಿ ನೀರು ಜಿನುಗಿತ್ತು. ಅಪ್ಪಾ ನೀವ್ಯಾವಾಗ್ಲೂ ಹೇಳ್ತಿದ್ದ ರಾಜಕುಮಾರನನ್ನೇ ಮದ್ವೆಯಾಗಿದ್ದೀನಿ. ಖುಷಿನಾ? ಮನದಲ್ಲೇ ನುಡಿದಿದ್ದಳು. ರವಿಕಾಂತ್ ಕಣ್ತುಂಬಿಕೊಂಡು ಮೇಲೆ ನೋಡುತ್ತಾ ವಾಣಿ. ನಿನ್ನ ಮಗಳನ್ನ ಒಳ್ಳೆಯ ಕಡೆ ಸೇರಿಸಿದ್ದೀನಿ. ನಿನಗಿನ್ನು ನಿಶ್ಚಿಂತೆ. ಎಂತಹ ಸಂದರ್ಭದಲ್ಲೂ ನನ್ನ ಮಗ ನಿನ್ನ ಮಗಳ ಕೈ ಬಿಡಲಾರ. ಆ ಭರವಸೆ ಕೊಡಬಲ್ಲೆ ಎಂದಿದ್ದರು. ಮೊದಲಿಗೆ ಗುರುಗಳ ಬಳಿ ಆಶೀರ್ವಾದ ಪಡೆದುಕೊಂಡವರು ನಂತರ ರವಿಕಾಂತ್ ಮಾಧವಿಯ ಅಜ್ಜ ಅಜ್ಜಿಯ ಬಳಿ ಆಶೀರ್ವಾದ ಪಡೆದಿದ್ದರು. ಅರುಂಧತಿ ನಕ್ಷತ್ರ ತೋರಿಸಿ ಒಂದಷ್ಟು ಚಂದದ ಫೋಟೋಗೆ ಪೋಸ್ ಕೊಟ್ಟಿದ್ದರು. ಮದುವೆ ಸಮಾಪ್ತಿಯಾಗಿತ್ತು. ಎಲ್ಲರೂ ಆಶ್ರಮದಲ್ಲೇ ಮಾಡಿಸಿದ್ದ ಸಾತ್ವಿಕ ಆಹಾರ ಸವಿಯಲೆಂದು ಹೋಗಿದ್ದರು. ಉಳಿದದ್ದು ನಿಶು ಗ್ರಂಥ್ ಇಬ್ಬರೇ. ಗ್ರಂಥ್ಗೆ ಕಾಣಿಸದಂತೆ ಕಣ್ಣೀರು ತೊಡೆದುಕೊಳ್ಳುತ್ತಿದ್ದವಳ ಕೈ ಹಿಡಿದವ ಏನಾಯ್ತು ಎಂದಿದ್ದ. ಏನಿಲ್ಲ ಎಂಬಂತೆ ತಲೆ ಆಡಿಸಿದ್ದಳು. ಈಗೇನು ಹೇಳಲ್ವಾ? ಪ್ಲೀಸ್ ಹೇಳಮ್ಮ, ನೀನೀಗ ಸುಮ್ಮನೆ ಅತ್ರೆ ಏನಂತ ತಿಳಿಯಲಿ, ಹೇಳಮ್ಮ ಏನದು? ಎಲ್ಲರೂ ಮದುವೆ ಆಗಿ ಗಂಡನ ಮನೆಗೆ ಹೋಗುವಾಗ ತಂದೆ ತಾಯಿನ ತಬ್ಬಿ ಜೋರಾಗಿ ಅಳ್ತಾರೆ. ತವರನ್ನು ತೊರೆಯುವ ನೋವು ಅಷ್ಟಿರುತ್ತೆ. ಹುಟ್ಟಿ ಬೆಳೆದ ಮನೆಗೆ ನಾವೇ ಅತಿಥಿ ಆಗೋದು ಅಂದರೆ ಎಷ್ಟು ಹಿಂಸೆ. ಹಾಗಿರುವಾಗ ನನ್ನ ನೋವನ್ನು ಅತ್ತು ಹಗುರಾಗಲು ಅವಕಾಶ ಕೊಡದಂತೆ ಅಪ್ಪ ಅಮ್ಮ ನನ್ನ ಬಿಟ್ಟು ಹೋಗಿರೋದು ನೆನಪಾಗಿ ನೋವಾಯಿತು ಅಷ್ಟೆ. ಹಣೆ ನೀವಿಕೊಂಡವ ಆಕಾಶ ನೋಡುತ್ತಾ, ಅತ್ತೆ ಮಾವ ಕೇಳಿಸ್ತಿದ್ಯಾ? ನಾನು ನಿಮ್ಮ ಅಳಿಯ ಮಾತಾಡ್ತಿರೋದು. ನಿಮ್ಮ ಮಗಳು ಅಳ್ತಿದ್ದಾಳೆ ನೋಡಿ. ಅದಕ್ಕೆ ನಾನು ಕಾರಣ ಅಲ್ಲ, ನೀವೇ ಕಾರಣ. ಮೀನ್ಸ್ ನಿಮ್ಮ ನೆನಪಲ್ಲೇ ಅಳ್ತಿರೋದು. ಸ್ವಲ್ಪ ಬುದ್ಧಿ ಹೇಳಿ. ಕಿವಿಗೊಟ್ಟು ಕೇಳಿಸಿಕೊಳ್ಳುವಂತೆ ನಟಿಸಿದವ, ಮಾವ ಏನು ಹೇಳ್ತಿರೋದು? ನನ್ನ ಮಗಳು ಸ್ವಲ್ಪ ದಡ್ಡಿ, ಖುಷಿಯಾಗಿರೋ ಟೈಮಲ್ಲಿ ಅಳೋದ್ಯಾಕೆ? ತಲೆ ಮೇಲೆ ಒಂದು ಮೊಟಕಿ ಅಂತನಾ? ಕಣ್ಣು ಅರಳಿಸಿ ಮೂತಿ ಉಬ್ಬಿಸಿದವಳು ಅವನಂತೆಯೇ ಮೇಲೆ ನೋಡುತ್ತಾ, ಅಪ್ಪ ನಾನು ದಡ್ಡಿನಾ? ನೀವು ಏನು ಹೇಳೋದು? ಯಾವಾಗಲೂ ಹೇಳ್ತಿದ್ರಿ ನಾನು ನನ್ನ ಮುದ್ದಿನ ಮಗಳ ಸೈಡ್ ಅಂತ. ಈಗ ಪಾರ್ಟಿ ಬದಲಾಯಿಸಿ ಅಳಿಯನ ಕಡೆ ನಿಂತ್ರಾ? ಏನು ಮಾವ? ಹೌದಾ? ಸರಿ ಸರಿ, ಹಾಗೆ ಮಾಡ್ತೀನಿ, ಡೀಲ್ ಎಂದಿದ್ದ. ಏನಂದ್ರು ಅಪ್ಪ? ಹೇಳಲ್ಲ, ಮಾವ ನನಗೆ ಮಾತ್ರ ಹೇಳಿರೋದು, ಕಿವಿ ಮಾತದು. ಇಲ್ಲ, ನೀವು ಹೇಳಲೇಬೇಕು. ಹೇಳಿ ಗ್ರಂಥ್, ಅಪ್ಪ ಏನು ಹೇಳಿದ್ರು? ಸುತ್ತ ನೋಡಿದವ, ಅದು ಅದು ನನ್ನ ಮಗಳು ಸ್ವಲ್ಪ ಬುದ್ಧು, ಅವಳಿಗೆ ಜೋರಾಗಿ ಬೈದೆ ಒಂದು ಕೊಟ್ಟರೆ ಸಾಕು ಕರಗಿ ಹೋಗ್ತಾಳೆ ಅಂದರು. ಹೌದಾ, ಏನದು? ಬೇಗ ಕೊಡಿ ಎಂದಿದ್ದಳು. ಸೊಂಟದ ಮೇಲೆ ಕೈ ಇರಿಸಿ ಮತ್ತೊಂದು ಕೈ ಚಾಚಿ. ನಿಜವಾಗ್ಲೂ ಕೇಳ್ತಿದ್ದೀಯಾ ತಾನೇ, ಕೊಡ್ಲಾ? ಹ್ಞೂ ಕೊಡಿ, ಕಾಯಿಸೋದು ಯಾಕೆ ನೀವು? ಅವಳ ನಡು ಬಳಸಿ ತನ್ನೆದೆಗೆ ಒತ್ತಿಕೊಂಡವ ಅಧರಗಳ ಬಂಧಿಸಿದ್ದ. ಹುಡುಗಿ ಗಪ್ಚುಪ್ ಶಾಕ್ ಹೊಡೆದವಳಂತೆ ನಿಂತುಬಿಟ್ಟಳು. ಗ್ರಂಥ್ ಯಾರಾದರೂ ಬಂದರೆಂದು ಬೇಗನೆ ದೂರ ಸರಿದಿದ್ದ. ನಿಶು ತಗ್ಗಿಸಿದ ತಲೆ ಎತ್ತಿರಲಿಲ್ಲ. ಬೆರಳಿನಿಂದ ಗಲ್ಲ ಹಿಡಿದು, ಸಾರಿ, ನಿನ್ನ ಒಪ್ಪಿಗೆ ಕೇಳದೆ ಮುತ್ತಿಟ್ಟಿದ್ದಕ್ಕೆ. ನಿನ್ನ ಕಣ್ಣಲ್ಲಿ ಸಂತೋಷಕ್ಕೂ ಕಣ್ಣೀರು ಬರಕೂಡದು. ನೀನೀಗೆ ಯಾವಾಗಲೂ ನೋವಲ್ಲಿ ಇದ್ದರೆ ಅತ್ತೆ ಮಾವಂಗೆ ಖುಷಿಯಾಗುತ್ತೆ ಅಂದ್ಕೊಂಡಿದ್ದೀಯಾ? ಖಂಡಿತ ಇಲ್ಲ. ಈ ಸಾರಿ ಎಲ್ಲ ಬೇಡ, ನಿಮಗೆಲ್ಲ ಅಧಿಕಾರವೂ ಇದೆ. ಇನ್ನೆಂದೂ ಕಣ್ಣೀರು ಹಾಕೋದಿಲ್ಲ, ಪ್ರಾಮಿಸ್ ಎಂದಿದ್ದಳು ಮುದ್ದಾಗಿ. ತನ್ನೆದೆಗೆ ಒರಗಿಸಿಕೊಂಡಿದ್ದ. ನಿಶು ಮುಖದಲ್ಲಿ ನಗುವರಳಿತ್ತು. ಈ ಹೃದಯದ ಒಡತಿ ನಾನು ಮಾತ್ರ. ನಿಮ್ಮೊಂದಿಗೆ ಇನ್ನು ಮುಂದೆ ಸುಖಿ ನಾನು. ಕಣ್ಣೆತ್ತಿ ಅವನ ನೋಡಿ I love you ರೀ ಎಂದಿದ್ದಳು. ಅವಳ ತಲೆ ನೇವರಿಸಿದವ ಲವ್ you to ಶ್ರೀಮತಿಯವರೇ ಎಂದಿದ್ದ. ಮುಂದುವರೆಯುವುದು. ಕತೆ ಮುಕ್ತಾಯದ ಹಂತದಲ್ಲಿದೆ. ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಒಂದು ಸಾವಿರ ಸಬ್ಸ್ಕ್ರೈಬರ್ಸ್ಗೆ ತುಂಬಾ ಸಮೀಪದಲ್ಲಿದ್ದೀವಿ. ಆದಷ್ಟು ಬೇಗ ಒನ್ ಕೆ ಸೆಲೆಬ್ರೇಷನ್ ಮಾಡೋಣ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ತೀರಾ ಅಲ್ವಾ?